ನಮಸ್ಕಾರ ವಿಶ್ವಬಂಧುಗಳೇ, ಇಂದು ವಿಜಯದಶಮಿ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕನ್ನಡದ ವಿಶ್ವಬಂಧುಗಳೇ, ನಿಮ್ಮೆಲ್ಲರಿಗೂ ದಸರೆಯು ಆ ದುರ್ಗಾದೇವಿಯ ಕೃಪೆಯು ನಿಮ್ಮೆಲ್ಲರಿಗೂ ಇರಲಿ. ವಿಶ್ವವೇ ಶಾಂತಿ, ನೆಮ್ಮದಿ, ಸುಖ, ಸಂತೋಷದಿಂದ ಸಂಭ್ರಮಿಸುವಂತಾಗಲಿ. ಕವಿತೆಯ ಶೀರ್ಷಿಕೆ ಕಣ್ಣ ಸೆಳೆವಂತ ಬಣ್ಣದುಡುಪಿನೊಳು ಹೆಣ್ಣು ಹಣ್ಣಾದಳೆ ಅನ್ನುವ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೇನೆ. ಕಣ್ಣ ಸೆಳೆವಂಥ ಬಣ್ಣದುಡುಪಿನೊಳು ಹೆಣ್ಣು ಹಣ್ಣಾದಳೆ, ತಣ್ಣ ನವೆಗೆ ಸುಮ ಸೌರಭ ಕೊಳಲ ಸ್ವರ ಉಲಿವಳೆ, ಗಿಣ್ಣ ಗಡಕ ಹಣ್ಣಿನಂತೆ ಸವಿಗೆ ಮೊಗೆ ಎನ್ನುತ್ತಿರುವಳೆ. ಕಣ್ಣ ಸೆಳೆವಂಥ ಬಣ್ಣದುಡುಪಿನೊಳು ಹೆಣ್ಣು ಹಣ್ಣಾದಳೆ, ತಣ್ಣ ನವೆಗೆ ಸುಮ ಸೌರಭ ಕೊಳಲ ಸ್ವರ ಒಲಿವಳೆ, ಗಿಣ್ಣ ಗಡಕ ಹಣ್ಣಿನಂತೆ ಸವಿಗೆ ಮೊಗೆ ಎನ್ನುತ್ತಿರುವಳೆ. ಕೆನ್ನೆ ತುಟಿ ನಾಚಿಕೆ ಕೆಂಪೆ ಸಂಪಿಗೆ ಮೂಗಿನವಳೆ ನಕ್ಕಳೆ, ಕನ್ನೆಲ ಕಸುವ ನೆಚ್ಚಿಸಿ ಮೈಮಾಟದೊಡಲ ಚೆಲುವಳೆ, ಸನ್ಯ ಹೆಲಿ ಸೊಗವ ನುಣಿಸಲೆ ಸೋಜಿಗಲ್ಲಾಗಿರುವಳೆ. ಕೆನ್ನೆ ತುಟಿ ನಾಚಿಕೆ ಕೆಂಪೆ ಸಂಪಿಗೆ ಮೂಗವಳೆ ನಕ್ಕಳೆ, ಕನ್ನೆಲಾ ಕಸುವ ನೆಚ್ಚಿಸಿ ಮೈಮಾಟದೊಡಲ ಚೆಲುವಳೆ, ಸನ್ನೆ ಹೆಲಿ ಸೊಗವ ನುಣಿಸಲೆ ಸೂಜಿಗಲ್ಲಾಗಿರುವಳೆ. ಕಣ್ಣ ಸೆಳೆವಂತ ಬಣ್ಣ ದುಡುಪಿನೊಳು ಹೆಣ್ಣು ಹಣ್ಣಾದಳೆ, ತಣ್ಣ ನವೆಗೆ ಸುಮ ಸೌರಭ ಕೊಳಲ ಸ್ವರ ಉಲಿವಳೆ, ಗಿಣ್ಣ ಗಡಕ ಹಣ್ಣಿನಂತೆ ಸವಿಗೆ ಮೊಗೆ ಎನ್ನುತ್ತಿರುವಳೆ. ಮಧುರ ಭಾಷಿಣಿ ಸೌಮ್ಯ ಸ್ವರೂಪಿಣಿ ಗೀತೆಯಾದಳೆ, ಮಧು ಭಟ್ಟಲ ಭಾವತಿಜೋರಿ ಕದ್ದರೂ ನಗುತ್ತಿರುವಳೆ, ಮಧು ಮಾಸ ಕೆಂದಳಿರಲಿ ತಳಿರು ತೋರಣವಾಗಿರುವಳೆ. ಮಧುರ ಭಾಷಿಣಿ ಸೌಮ್ಯ ಸ್ವರೂಪಿಣಿ ಗೀತೆಯಾದಳೆ, ಮಧು ಭಟ್ಟಲ ಭಾವತಿಜೋರಿ ಕದ್ದರೂ ನಗುತ್ತಿರುವಳೆ, ಮಧುಮಾಸ ಕೆಂದಳಿರಲಿ ತಳಿರು ತೋರಣವಾದವಳೆ. ಕಣ್ಣ ಸೆಳೆವಂಥ ಬಣ್ಣ ದುಡುಪಿನೊಳು ಹೆಣ್ಣು ಹಣ್ಣಾದಳೆ, ತಣ್ಣ ನವೆಗೆ ಸುಮ ಸೌರಭ ಕೊಳಲ ಸ್ವರ ಉಲಿವಳೆ, ಗಿಣ್ಣಗಡಕ ಹಣ್ಣಿನಂತೆ ಸವೆಗೆ ಸವಿಗೆ ಮೊಗೆ ಎನ್ನುತ್ತಿರುವಳೆ.
ಕೆಂಗುಲಾಬಿಯ ನಕ್ಕ ಹಾಗೆ ಸೌರಭ ಪಸರಿಸಿ ನಕ್ಕಳೆ, ಹಂಗು ತೊರೆದಂಬಲಿಸುವಲಿ ಹಿಂಬಾಲಿಸಿರೆ ಸಿಕ್ಕಳೆ, ರಂಗು ತರಸಿಹಳೆದೆಗೆ ಒಲವಿಗೆ ದಾಸ ಬಾ ಎನ್ನುವಳೆ. ಕೆಂಗುಲಾಬಿಯೇ ನಕ್ಕ ಹಾಗೆ ಸೌರಭ ಪಸರಿಸಿ ನಕ್ಕಳೆ, ಹಂಗು ತೊರೆದಂಬಲಿಸುವಲಿ ಹಿಂಬಾಲಿಸಿರೆ ಸಿಕ್ಕಳೆ, ರಂಗು ತರಿಸಿಹಳೆದೆಗೆ ಒಲವಿಗೆ ದಾಸ ಬಾ ಎನ್ನುವಳೆ, ಒಲವಿಗೆ ದಾಸ ಬಾ ಎನ್ನುವಳೆ. ಕಣ್ಣ ಸೆಳೆವಂತ ಬಣ್ಣದುಡುಪಿನೊಳು ಹೆಣ್ಣು ಹಣ್ಣಾದಳೆ, ತಣ್ಣ ನವೆಗೆ ಸುಮ ಸೌರಭ ಕೊಳಲ ಸ್ವರ ಉಲಿವಳೆ, ಗಿಣ್ಣ ಗಡಕ ಹಣ್ಣಿನಂತೆ ಸವಿಗೆ ಮೊಗೆ ಎನ್ನುತ್ತಿರುವಳೆ. ಕಾಯಬಹುದೇ ರಸದೌತಣದ ಕಿಚ್ಚು ಹಚ್ಚಿ ಕರೆವಳೆ, ನೋಯಬಹುದೇ ನಾ ಬಂಧ ಗಂಧಗಮವಾಗಿಹ ಲಿಳೆ, ಗಾಯ ಮಾಯಿಸಿ ಗುಂಗು ಹಿಡಿಸಿ ಪ್ರೀತಿ ಆಗಿರುವಳೆ. ಕಾಯಬಹುದೇ ರಸದೌತಣದ ಕಿಚ್ಚು ಹಚ್ಚಿ ಕರೆವಳೆ, ನೋಯಬಹುದೇನಾ ಬಂಧ ಗಂಧಗಮವಾಗಲಿಳೆ, ಗಾಯ ಮಾಯಿಸಿ ಗುಂಗು ಹಿಡಿಸಿ ಪ್ರೀತಿ ಆಗಿರುವಳೆ, ಗಾಯ ಮಾಯಿಸಿ ಗುಂಗು ಹಿಡಿಸಿ ಪ್ರೀತಿ ಆಗಿರುವಳೆ. ಕಣ್ಣ ಸೆಳೆವಂತ ಬಣ್ಣದುಡುಪಿನೊಳು ಹೆಣ್ಣು ಹಣ್ಣಾದಳೆ, ತಣ್ಣ ನವೆಗೆ ಸುಮ ಸೌರಭ ಕೊಳಲ ಸ್ವರ ಉಲಿವಳೆ, ಗಿಣ್ಣ ಗಡಕ ಹಣ್ಣಿನಂತೆ ಸವಿಗೆ ಮೊಗೆ ಎನ್ನುತ್ತಿರುವಳೆ, ಗಿಣ್ಣ ಗಡಕ ಹಣ್ಣಿನಂತೆ ಸವಿಗೆ ಮೊಗೆ ಎನ್ನುತ್ತಿರುವಳೆ. ನಮಸ್ಕಾರ.